ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. 8ನೇತರಗತಿ, ಪದ್ಯಭಾಗ 5, ಪದ್ಯ ಬಹುಮಾನ, ಕವಿ ರಾಷ್ಟ್ರಕವಿ ಕುವೆಂಪು. ಪದ್ಯದ ಆಶಯ. ಕುವೆಂಪು ಅವರ ಈ ಪುಟ್ಟ ಕವಿತೆಯು ಒಂದು ಸುಂದರವಾದ ಚಿತ್ರವನ್ನು ನಮಗೆ ಕಟ್ಟಿಕೊಡುತ್ತದೆ. ಹಕ್ಕಿಯೊಂದು ಹಾಡುತ್ತಿದೆ. ಅದನ್ನು ಕೇಳಿದ ವ್ಯಕ್ತಿ, ನೀನು ಇಂಗ್ಲಿಷ್ನಲ್ಲಿ ಹಾಡಿದರೆ ನೊಬೆಲ್ ಪ್ರಶಸ್ತಿ ಬಂದಿತ್ತೆಂದು ಹೇಳುತ್ತಾನೆ. ಆದರೆ ಆ ಮಾತಿಗೆ ಕೋಗಿಲೆ ಯಾವ ಪ್ರತಿಕ್ರಿಯೆಯನ್ನೂ ಕೊಡದೆ ಮತ್ತೊಮ್ಮೆ ಕುಹು ಎಂದು ಹೇಳುತ್ತದೆ. ಆದರೆ ಆ ಧ್ವನಿಯ ಇಡೀ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನು ಸೃಷ್ಟಿಸುತ್ತದೆ. ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು ಎಂಬುದು ಈ ಕವಿತೆಯ ಒಂದು ಧ್ವನಿ. ಪದ್ಯದ ಸಾರಾಂಶ. ಕುಹು ಕುಹು ಎಂದು ಮಧುರವಾಗಿ ಕೂಗುವ ಕೋಕಿಲವಾಣಿಯನ್ನು ಕೇಳಿದ ಜಗತ್ತು ಜುಮ್ಮೆನ್ನುತ್ತದೆ. ಈ ಮಧುರ ನಿನಾದಕ್ಕೆ ಪರ್ವತ ಅರಣ್ಯ ಸಾಲುಗಳು ಸಂತೋಷದಿಂದ ಮಾರ್ದನಿಸಿದವು. ಅಷ್ಟೇ ಅಲ್ಲ, ಬೆಟ್ಟಗಳ ನಡುವಿನ ಕಣಿವೆಯಲ್ಲಿರುವ ಸರೋವರವೂ ಕೂಡ ಬೃಹತ್ತಾದ ತನ್ನ ತೆರೆಗಳಿಂದ ಚಪ್ಪಾಳೆಯನ್ನು ತಟ್ಟಿ ಮೆಚ್ಚುಗೆ ಸೂಚಿಸಿತು. ಪ್ರಕೃತಿಯ ಸೊಬಗನ್ನು ನೋಡಿದ ಕೋಗಿಲೆ ತನ್ನನ್ನು ತಾನು ಮರೆಯುತ್ತಾ ಮತ್ತೆ ಮತ್ತೆ ಕುಹೂ ಕುಹೂ ಎಂದು ಕೂಗಿತ್ತು. ಸುಂದರವಾದ ಈ ಗಾನವನ್ನು ಕೇಳಿ ಒಬ್ಬ ವ್ಯಕ್ತಿಯು ಆ ಕೋಗಿಲೆಗೆ ಸೂಚನೆಯೊಂದನ್ನು ಕೊಟ್ಟನು. ಅದೇನೆಂದರೆ, ಬೆಟ್ಟಗಳಲ್ಲಿ ಹಾಡುತ್ತಿರುವ ಕೋಗಿಲೆಯೇ, ನಿನ್ನ ಗಾನ ತುಂಬ ಚೆಲುವಾಗಿದೆ, ಸೊಗಸಾಗಿದೆ, ಮಾಧುರ್ಯದಿಂದ ಕೂಡಿದೆ. ಇದನ್ನು ಕನ್ನಡದಿಂದ ಇಂಗ್ಲಿಷಿಗೆ ಅನುವಾದ ಮಾಡಿದರೆ ನಿನಗೆ ಖಂಡಿತವಾಗಿಯೂ ಅಂತಾರಾಷ್ಟ್ರೀಯ ಪ್ರಶಸ್ತಿಯಾದ ನೊಬೆಲ್ ದೊರೆಯುತ್ತದೆ. ಈ ಪದ್ಯದಲ್ಲಿ ಕವಿಯು ಜೀವನದ ಸಾಧನೆ ಮತ್ತು ಪರಿಶ್ರಮದ ಮಹತ್ವವನ್ನು ವಿವರಿಸುತ್ತಾನೆ. ಬಹುಮಾನ ಎಂದರೆ ಕೇವಲ ಹಣ, ವಸ್ತು ಮಾತ್ರವಲ್ಲ, ಅದು ಪರಿಶ್ರಮದಿಂದ, ಶ್ರಮದಿಂದ ಮತ್ತು ಸತ್ಯನಿಷ್ಠೆಯಿಂದ ಪಡೆದ ಗೌರವ, ಸಂತೋಷವೂ ಆಗಿರುತ್ತದೆ. ಜೀವನದಲ್ಲಿ ಯಶಸ್ಸು ಸಾಧಿಸಲು ಕಷ್ಟಪಟ್ಟು ಕೆಲಸ ಮಾಡಬೇಕು ಮತ್ತು ಸತ್ಯವನ್ನು ಪಾಲಿಸಬೇಕು ಎಂದು ಈ ಪದ್ಯವು ಹೇಳುತ್ತದೆ. ಬನ್ನಿ, ನಮ್ಮ ಶಾಲೆಯ ಮಕ್ಕಳಿಂದ ಬಹುಮಾನ ಪದ್ಯದ ನೃತ್ಯವನ್ನು ನೋಡೋಣ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆಯ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಪದ್ಯ ಭಾಗ 5, ಬಹುಮಾನ. ಕವಿ ಕುವೆಂಪು.
ಕೂಗಿತು ಕೋಗಿಲೆ ಕೂಹು ಎಂದು, ತಲ್ಲಣಿಸಿತು ಜಗ ಜುಮ್ಮೆಂದು. ಕೂಗಿತು ಕೋಗಿಲೆ ಕೂಹು ಎಂದು, ತಲ್ಲಣಿಸಿತು ಜಗ ಜುಮ್ಮೆಂದು.
ಕೂಹು ಕೂಹು ಕೋಕಿಲವಾಣಿ ಜಗಜುಮ್ಮೆಂದುದು ಅದ ಕೇಳಿ. ನೀರವ ಪರ್ವತ ಕಾನನ ಶ್ರೇಣಿ ಮರುದನಿಗೈದಿತು ಮುದ ತಾಳಿ. ಗಾನವ ಕೇಳಿ ಮಾಂಬರ ಸುಮ್ಮನೆ ಮಾತಾಡದೆ ಬಣ್ಣಿಸುತ್ತಿತ್ತು. ಕಂದರದಲ್ಲಿ ಇದ್ದೊಂದು ಸರೋವರ ತೆರೆಗಳ ಕೈಪರೆ ಇಕ್ಕಿತ್ತು. ಮಾಧುರ್ಯದಿ ಪಿಕುತನ್ನರೆ ಮರೆಯುತ್ತೆ ಕುಹೂ ಕುಹೂ ಕೂಗಿತ್ತು. ಕೂಗಿತ್ತು ಕೋಗಿಲೆ ಕುಹೂ ಎಂದು, ತಲ್ಲಣಿಸಿತು ಜಗ ಜುಮ್ ಎಂದು. ಕೂಗಿತ್ತು ಕೋಗಿಲೆ ಕುಹೂ ಎಂದು, ತಲ್ಲಣಿಸಿತು ಜಗ ಜುಮ್ ಎಂದು. ಆಲಿಸಿದೋರನು ಗಾನಕ್ಕೆ ನೊಂದು ಸೂಚನೆ ಕೊಟ್ಟನು ಇಂತೆಂದು. ಮಳೆಗಳಲ್ಲಿ ಅಲಿಯುವ ಓ ಕೋಗಿಲೆಯೇ, ಬಲು ಚೆಲುವಿದೆ ನಿನ್ನ ಈ ಗಾನ. ಇಂಗ್ಲೀಷಿಗೆ ತರ್ಜುಮೆ ಮಾಡಿದರೆ ದೊರೆಯುವುದು ನೊಬೆಲ್ ಬಹುಮಾನ. ಅರಣ್ಯ ರೋದನ ಸುಮ್ಮನೆ ಹಾಡುವೆ ಕೇಳುವರಾರಿಲ್ಲಿ. ಕೂಗಿತ್ತು ಕೋಗಿಲೆ ಕುಹೂ ಎಂದು, ತಲ್ಲಣಿಸಿತು ಜಗ ಜುಮ್ ಎಂದು. ಕೂಗಿತ್ತು ಕೋಗಿಲೆ ಕುಹೂ ಎಂದು, ತಲ್ಲಣಿಸಿತು ಜಗ ಜುಮ್ ಎಂದು. ಕೂಹು ಕೂಹು ಕೋಕಿಲವಾಣಿ ಜಗಜುಮ್ಮೆಂದುದು ಅದ ಕೇಳಿ. ನೀರವ ಪರ್ವತ ಕಾನನ ಶ್ರೇಣಿ ಮರುದೈನಿಗೈದಿತು ಮುದ ತಾಳಿ.
ಧನ್ಯವಾದಗಳು.